ಏನ್ ಇವತ್ತು ಸೊಪ್ಪು ತಂದಿದ್ಯಾ?
ಇನ್ನೇನು ತರಬೇಕಾಗಿತ್ತು ಮಗನೇ?
ನನ್ನ ತರಕಾರಿ ಸಾರು.
ಇವತ್ತು ಸೊಪ್ಪು ಸಾರು?
ಹೋರು ಮಿಮಿ.
ಯಾಕಪ್ಪ?
ಮಿಮಿ, ಚೀಟಿ ತಗೋಪ್ಪ ಮಿಮಿ.
ಅವ್ವ, ಚೀಚಿ ತರಕ್ಕೆ ಕಾಸಿಲ್ಲ ನನ್ನ ಹತ್ರವ. ನಿಮ್ಮ ಅಪ್ಪಾಜಿ ನಿಮ್ಮ ತಾತ ಇದ್ದಾಗ ನೀನು ಕೇಳೋದೇ ಇಲ್ಲ. ಇವಾಗ ಬಂದ್ಬಿಟ್ಟು ಅವರು ಆಫೀಸ್ಗೆ ಹೋದ್ಮೇಲೆ ನನ್ನ ಕೇಳ್ತೀಯ. ನಾನು ಇವಾಗ ನಿಮ್ಮ ಅಪ್ಪಂಗೆ ನಿಮ್ಮ ತಾತಂಗೆ ಫೋನ್ ಮಾಡಿ, ಚೀಚಿ ತಿನ್ಬೇಕಂತೆ ಮಗ, ಕಾಸು ಕೊಡ್ರಿ ಅಂದ್ರೆ ನಿನಗೆ ತಿನ್ನಂಗಾಯ್ತೇನೋ ಅದಕ್ಕೆ ಕೇಳ್ತೀಯ ಅಂತಾರೆ. ಏನಪ್ಪ?
ಫಸ್ಟ್ ಫಸ್ಟ್ ಚೀಚಿ ತಗೊಬರೋ.
ನಿಂಗೆ ತಿನ್ನಂಗೆ ಆಗ್ಬಿಟ್ಟೈತೆ, ನನ್ನ ಹತ್ರ ಕಾಸಿಲ್ಲ ಇವಾಗ, ಏನು ಮಾಡವ್ವ?
ಇವತ್ತು ಕಾಸಿಲ್ಲ, ನನಗೆ ಚೀಚಿ ತಿನ್ನಲೇಬೇಕು ನೀನು.
ಏನು ಮಾಡೋದಪ್ಪ? ನನ್ನ ಮೊಮ್ಮಗಳಿಗೆ ಚೀಚಿ ತಿನ್ನಂಗೆ ಆಗೈತೆ ಅಂದ್ರೆ ತರಲೇಬೇಕು, ಅವಳು ತಿನ್ನಲೇಬೇಕು, ಇಲ್ಲಾಂದ್ರೆ ಬಿಡಲ್ಲ. ಮತ್ತೆ ಒಂದು ಕೆಲಸ ಮಾಡೋಣ. ಅವ್ರು ಸರೋಜ ಆಂಟಿ ಇದ್ದಾರ ನನ್ನ ಫ್ರೆಂಡು, ಅವಳು ನನಗೆ 500 ರೂಪಾಯಿ ಕಾಸು ಕೊಡ್ಬೇಕು ಮಗನೇ, ಆಯಿತಾ? ಅವಳು ಕೇಳಿದಾಗೆಲ್ಲ ಏನೇನಾರ ಒಂದೊಂದು ಡ್ರಾಮಾ ಆಡ್ತಾನೆ ಇದ್ದಾಳೆ, ಆಯಿತಾ? ನಾನು ನಿನಗೆ ಫೋನ್ ಮಾಡಿಕೊಡ್ತೀನಿ, ನೀನು ಆ ಆಂಟಿ ಹತ್ರ ಆವಾಜ್ ಹಾಕ್ಬಿಟ್ಟು ದುಡ್ಡು ಕೇಳು, ದುಡ್ಡು ಇಸ್ಕೊ ಆ ಆಂಟಿ ಹತ್ರ, ಆಯಿತಾ? ಆಮೇಲೆ ಹೋಗಿ ಚಿಚ್ಚಿ ತರೋಣ. ಓಕೆ, ಹೋಗಿ ಫೋನ್ ತಗೊಂಬರು, ಫೋನ್ ಮಾಡ್ಕೊಡ್ತೀನಿ. ಈಸ್ಕೋಬೇಕಾದ್ರೆ ಜ್ಞಾನ ಇರುತ್ತೆ, ಕೊಡ್ಬೇಕಾದ್ರೆ ಜ್ಞಾನವೇ ಇರಲ್ಲ ಅವರಿಗೆ. ಹಾಂ, ಈಸ್ಕೋಬೇಕಾದ್ರೆ ಹೆಂಗಿರುತ್ತೋ ಕೊಡ್ಬೇಕಾದ್ರೂ ಹಂಗೆ ಇರಬೇಕು. ತಗೊಳಪ್ಪ, ಅದೇನು ಮಾತಾಡಿ ಈಸ್ಕೊಂತೀಯ ಈಸ್ಕೊ. ನಿಮ್ಮ ಇಮ್ಮಿ ಇದಾರ ಅಂದರೆ ಇಲ್ಲ ಅನ್ನು, ನಮ್ಮ ಇಮ್ಮಿ ಇಲ್ಲ ಅಂತೀಯ, ಸುಮ್ಮನೆ ಬಾಯಿ ಮುಚ್ಕೊಂಡು ಕಾಸು ತಗೊಂಡು ಬಂದು ಕೊಡಿ ನೀವು ಅನ್ನು.
ಹಲೋ ಸರೋಜ ಆಂಟಿ, ನನ್ನ ಮಮ್ಮಿ ಕಾಸು ಕೊಡಿ.
ನಿಮ್ಮ ಇಮ್ಮಿ ಕೇಳಿ ಕೇಳಿ ಸಾಕಾಗಿ ನಿನ್ನ ಹತ್ರ ಫೋನ್ ಮಾಡ್ಸಲ್ಲ. ನಾನೇನು ಊರ್ ಬಿಟ್ಟು ಓಡೋಗ್ಬಿಡ್ತೀನ? ಕೊಡ್ತೀನಿ ತಗ.
ಸುಮ್ಮನೆ ಬಾಯಿ ಬಿಟ್ಟು ಕೊಡಿ ಆಂಟಿ.
ಓ, ನಿಮ್ಮ ಇಮ್ಮಿ ಕೈ ಕೊಡಿಲ್ ಫೋನ.
ಕೊಡಲ್ಲ.
ನನ್ನ ಹತ್ರ ಈಗ ಕಾಸಿಲ್ಲ, ಕೊಡ್ತೀನಿ ತಾ, ನಾನೇನು ಊರ್ ಬಿಟ್ಟು ಹೋಗಲ್ಲ.
ಚಿಚ್ಚಿ ತಂದು ನಾಡಿಕ್ಕಿಡಿ, ನಾನು ಮಿಮ್ಮಿ ಬರ್ತೀವಿ.